ನೇರವಾಗಿ ರಘು ಸರ್ ಹತ್ರ ಹೋಗ್ತೀನಿ, ನಂತರ ಮಧುಸೂದನ್ ಸರ್ ನಿಮ್ದು ಏನಾದ್ರು ಪ್ರಶ್ನೆ ಇದೆ ಇನ್ಕ್ಲೂಡ್ ಮಾಡಿ ರಘು ಸರ್ ಹತ್ರ ಕೇಳ್ಬಿಡೋಣ.
ಆಯಿತು.
ಓಕೆ, ಟನಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಟನಲ್ ರಸ್ತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೇರ ಪ್ರಶ್ನೆ ಕೇಳ್ಬಿಡಿ ಸರ್. ರಘು ಸರ್ ಇದ್ದಾರೆ, ಅವ್ರು ಕೇಳಿದ್ರು ಈಗ ಒಂದಷ್ಟು ಈ ಯೋಜನೆಗೆ ಸಂಬಂಧಪಟ್ಟಂತೆ ಸರಿಯಾಗಿ ಪ್ಲಾನಿಂಗ್ಗಳಾಗಿಲ್ಲ, ಅದು ಲಾಲ್ಬಾಗ್ ಒಳಗಡೆ ತಂದಿದ್ದೇ ಮೇನ್ ತಪ್ಪು, ಅದ್ರ ಬಗ್ಗೆ ಒಂದು ಸ್ವಲ್ಪ ವೆರಿಫೈ ಮಾಡಬೇಕು ಈಗ ಅಂತ. ಸೊ ತಮ್ಮ ಪ್ರಶ್ನೆ ಏನು ಮಧುಸೂದನ್ ಸರ್?
ನಾವು ಅದೇ ಪ್ಲ್ಯಾನಿಂಗ್ ಪೂರ್ತಿ ಆಗಿಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಹಾ
ಯಾಕೆಂದರೆ ಅಲ್ಲಿ 100ರಿಂದ 200 ವರ್ಷ 150 ವರ್ಷದ ಮರಗಳಿದೆ.
ಹಾ
ಆ ಮರಗಳು ಒಂದೊಂದು 10, 15 ಅಡಿ, 20 ಅಡಿ ಅಗಲ ಇದೆ.
ಹ್ಮ್
ಅದಕ್ಕೆ ಎಷ್ಟು ರೂಟ್ ಕೆಳಗಡೆ ಹೋಗಿರುತ್ತೆ, ಆ ಎಷ್ಟು ರೂಟ್ ಕೆಳಗಡೆ ಹೋಗಿ ಅದ್ರ ಕೆಳಗಡೆ ಹೋಗುತ್ತಾ ಟನಲ್ಲು, ಇದೆಲ್ಲ ಇದು ಭಾಳ ಯೋಚನೆ ಮಾಡಬೇಕಾಗಿರೋದು.
ಹಾ ಹಾ
ನಾನು ಸಿವಿಲ್ ಇಂಜಿನಿಯರ್ ಆಗಿರೋದ್ರಿಂದ ಆಕ್ವಿಫರು, ಗ್ರೌಂಡ್ ವಾಟರ್ ಟೇಬಲ್ಲು ಎಲ್ಲದಕ್ಕೂ ಆ ಈಕೋಸಿಸ್ಟಮ್, ಆ ಪರಿಸರ ಪೂರ್ತಿ ನಾಶ ಆಗ್ಬಿಡುತ್ತೆ.
ಹಾ ಹ್ಮ್ ಹ್ಮ್
ಅದನ್ನೆಲ್ಲ ಸ್ಟಡಿ ಮಾಡಿದೆ, ಅದನ್ನು ಇದು ನೋಡಿದ್ರೆ, ಆ ಟನಲ್ ನೋಡಿದ್ರೆ ಆಲ್ಮೋಸ್ಟ್ ಅದು it runs through the centre of the Lal Bagh overall and it goes under the ಇದು ಏನಂತಾರೆ ದಿಬ್ಬ ಇದೆಯಲ್ಲ, ಅದು ಕೆಂಪೇಗೌಡರದ್ದು ಇದಿದೆಯಲ್ಲ, ಅದ್ರ ಕೆಳಗಡೆ
ಹ್ಮ್ ಹ್ಮ್ hmm hmm ಹ್ಮ್ ಅಲ್ಲ, ಮೇನ್ಲಿ ಆತಂಕ ಇರೋದು ಕೆಲವರು ಸಾರ್ವಜನಿಕರು ಹೇಳ್ತಾ ಇರೋದು ಅಂತರ್ಜಲ ಹಾನಿ ಆಗುತ್ತೆ ಅಂತ.
ಖಂಡಿತ ಆಗತ್ತೆ.
ಅಂತರ್ಜಲ ಹಾನಿ ಆದ್ರೆ ಅದರಿಂದ ಮೇಜರ್ ಸಮಸ್ಯೆಯನ್ನ ಜನ ಫೇಸ್ ಮಾಡ್ಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ.
ಆ ಮರಗಳು ಅದು ಹೇಗೆ ಬೇರೂರಿದೆ ಗೊತ್ತಿಲ್ಲ, ಯಾವ ಕಡೆಯಿಂದ ಬಿದ್ದೋಗುತ್ತೋ, ಅದೆಲ್ಲ ದಪ್ಪ ದಪ್ಪ ಇದೆ.
ಹಾ,
Silk curtain trees, mango trees, ನಾವು ಹೋಗಿ ಇಲ್ಲಿ ಫೋಟೋ ಎಲ್ಲ ತೆಗೆಸ್ಕೋತಾರೆ.
correct correct. ಹ್ಮ್ ಹಾ ಹಾ ಹ್ಮ್ ಹ್ಮ್ ಹ್ಮ್
ಅದು ಭಾಳ ಮುಖ್ಯ. ಆಮೇಲೆ ಅದಲ್ಲದೆ ಎಕ್ಸಿಟ್ಸ್ 5 6 ಹಾಕಿದಾರಲ್ಲ, ಆ ಎಕ್ಸಿಟ್ಸಲ್ಲಿ ಮೇಕ್ರಿ ಸರ್ಕಲಲ್ಲಿ ಆಚೆ ಬರೋಕ್ಕಾಗತ್ತಾ, ಸಿದ್ದಾಪುರದಲ್ಲಿ ಆಚೆ ಬರೋಕ್ಕಾಗತ್ತಾ?
ಹ್ಮ್ ಹ್ಮ್
ಇದನ್ನೆಲ್ಲ ಗಮನಿಸಿದ್ರೆ ಒಂದು ಪ್ಲ್ಯಾನಿಂಗು ಕರೆಕ್ಟಾಗಿ ಮಾಡಿಲ್ಲ ನಮ್ಮ ಅಭಿಪ್ರಾಯದಲ್ಲಿ.
ಎಸ್, ನೇರವಾಗಿ ಹಂಗಾಗಿ ರಘು ಸರ್ ಹತ್ರ ಹೋಗ್ಬಿಡೋಣ.
ಅದಲ್ಲದೆ.
ರಘು ಸರ್, ಇಬ್ರು ಕೂಡ ಮಾತನಾಡಿದ್ದನ್ನ ಕೇಳಿಸ್ಕೊಂಡ್ರಿ ಪ್ಯಾನಲಿಸ್ಟ್ಗಳು. ಅವರ ಪ್ರಶ್ನೆ ನೇರವಾಗಿದೆ, ಯೋಜನೆಗೆ ಸಂಬಂಧಪಟ್ಟಂತೆ ಸರಿಯಾಗಿ ಪ್ಲಾನಿಂಗ್ಗಳಾಗಿಲ್ಲ, ಸರಿಯಾಗಿ ಪರಿಶೀಲನೆ ಆಗಿಲ್ಲ, ಪರಂಪರೆ ಉಳ್ಳಂತ ಲಾಲ್ಬಾಗ್ ಒಳಗಡೆ ಶಾಫ್ಟ್ ನಿರ್ಮಾಣ ಮಾಡ್ತೀರಿ ಅಂತ ಯೋಜನೆ ರೂಪಿಸ್ತೀರಿ ಅಂತ ಅಂದ್ರೆ ಇದು ಸರಿಯಲ್ಲ ಅನ್ನುವಂತ ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ತಮ್ಮ ರಿಯಾಕ್ಷನ್ ಏನು?
ನೋಡಿ, ಬೆಂಗಳೂರಿನ ಸ್ಕ್ವೇರ್, ಬೆಂಗಳೂರು ಆಕ್ಚುಲಿ ಬೆಳೆದಿರ್ತಕ್ಕಂಥದ್ದು 800 ಸ್ಕ್ವೇರ್ ಕಿಲೋಮೀಟರ್ ಇದೆ. 800 ಸ್ಕ್ವೇರ್ ಕಿಲೋಮೀಟರ್ ನಲ್ಲಿ ಬೆಂಗಳೂರು ಹಳೆ ಈಗ ಒಂದು 20 ವರ್ಷದಿಂದ ಹೊರೆ ಬೆಂಗಳೂರು ಟೆಂಪರೇಚರ್ ಇರ್ತಿದ್ದು ಸಮ್ಮರ್ ಅಲ್ಲೂ ಕೂಡ 25-26 ಕ್ರಾಸ್ ಆಗ್ತಿಲ್ಲ. ಯಾಕಂದ್ರೆ ನಾನು ಬೆಂಗಳೂರಲ್ಲಿ ಹುಟ್ಟು ಬೆಳೆದಂತ ಹುಡುಗ, ಸಮ್ಮರ್ ಅಲ್ಲೂ ಕೂಡ ನಾವು ಫ್ಯಾನ್ ಅನ್ನ ಯೂಸ್ ಮಾಡ್ತಿರ್ಲಿಲ್ಲ. ಈಗ AC ಇಲ್ದಿದ್ರೆ ಬದುಕಕ್ಕಾಗಿಲ್ಲ. ಅದಕ್ಕೆ ಮೂಲ ಕಾರಣ ಯಾರು? ಬೆಂಗಳೂರಿನ ಎನ್ವೈರನ್ಮೆಂಟ್ ಅನ್ನ ಹಾಳು ಮಾಡಿದವ್ರು ಯಾರು? ಅಥವಾ ಬೆಂಗಳೂರಿನ ಟೆಂಪರೇಚರ್ ಅನ್ನ ಸರಿಸುಮಾರು 8 ಡಿಗ್ರಿ ಜಾಸ್ತಿ ಮಾಡಿದವ್ರು ಯಾರು? ಬೆಂಗಳೂರಿನಲ್ಲಿ ಸರಿಸುಮಾರು 6 ಲಕ್ಷ ಬೋರ್ವೆಲ್ಗಳಿದೆ. 6 ಲಕ್ಷ ಬೋರ್ವೆಲ್ ಇಂದ ಗ್ರೌಂಡ್ ವಾಟರ್ ನ ತೆಗೆದು ತೆಗೆದು ಇವತ್ತು ಬೆಂಗಳೂರಿನ ಟೆಂಪರೇಚರ್ ಇನ್ಕ್ರೀಸ್ ಆಗಕ್ಕೆ ಕಾರಣ ಆಗಿರ್ತಕ್ಕಂಥವ್ರು ಯಾರು? ಸೊ ಅವರೆಲ್ಲ ನಾವೇನೆ, ಬೆಂಗಳೂರಿನ ಜನತೆ ನಾವೇ ಮಾಡಿರ್ತಕ್ಕಂಥದ್ದು. ಬೆಂಗಳೂರಿನ ಜನತೆ ಇವತ್ತೇನು 1.4 ಕೋಟಿ ಜನರಿದ್ದಾರೆ. ಆ 4 ಕೋಟಿ ಜನರ ಕೆಲವು ಸಮಸ್ಯೆಗಳಾಗಿದೆ. ಅವರೆಲ್ಲರ ಸಮಸ್ಯೆಗಳನ್ನ ನಾವು ಒಂದ್ ಕಡೆ ಗ್ರೌಂಡ್ ವಾಟರ್ ರೀಚಾರ್ಜ್ ಆಗ್ಬೇಕು, ಒಂದ್ ಕಡೆ ನಾವು ಟ್ರಾಫಿಕ್ ಸಮಸ್ಯೆನೂ ಬಗೆಹರಿಸ್ಬೇಕು. ಇವೆಲ್ಲ ಮಾಡ್ಬೇಕು ಅಂತ ಹೇಳಿದ್ರೆ ಕೆಲವು ನಾವೇನು ಓವರ್ ಆಲ್ 800 ಸ್ಕ್ವೇರ್ ಕಿಲೋಮೀಟರ್ ಅಲ್ಲಿ ನಾವು ತೆಗೆದುಕೊಳ್ತಾ ಇರ್ತಕ್ಕಂಥದ್ದು ಟನ್ನಲ್ಲು ಕೇವಲ ಒಂದು 50ರಿಂದ 60 ಸ್ಕ್ವೇರ್ ಕಿಲೋಮೀಟರ್ ಮಾತ್ರ 800ರಲ್ಲಿ. ಆ 50ರಿಂದ 60 ಸ್ಕ್ವೇರ್ ಕಿಲೋಮೀಟರ್ ಅಲ್ಲಿ ಬೆಂಗಳೂರಿನ ಎನ್ವೈರನ್ಮೆಂಟ್ ಹಾಳಾಗ್ತದೆ ಅಂತಂದ್ರೆ ಅದನ್ನ ಯಾರು ನಂಬಕ್ ಸಾಧ್ಯ ಇಲ್ಲ. ಮತ್ತೆ ಗ್ರೌಂಡ್ ವಾಟರ್ ರೀಚ್ ಆಗ್ತದೆ, ಹಾಳಾಗ್ತದೆ ಅಂದ್ರೆ ಅದನ್ನು ನಂಬಕ್ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಆಲ್ರೆಡಿ ಬೆಂಗಳೂರಿನಲ್ಲಿರ್ತಕ್ಕಂತ ಎಲ್ಲಾ ಕೆರೆಗಳನ್ನು ರಿಜುವಿನೇಟ್ ಮಾಡಿದ್ದೇವೆ. ಸಾವಿರಕ್ಕೆ ಏನು ಎಕರೆ ಇರ್ತಕ್ಕಂತ ಕೆರೆಗಳನ್ನ ರಿಜುವಿನೇಟ್ ಮಾಡಿ ಅಲ್ಲಿರ್ತಕ್ಕಂತ ಏನು ಅಪಾರ್ಟ್ಮೆಂಟ್ಗಳು ಬೇರೆಯವರೆಲ್ಲ.
ಅಲ್ಲ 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 Raghu sir,
ನಾನು ಏನ್ ಕೇಳ್ತಾ ಇದ್ದೀನಿ
I'm coming to that point, please.
ಅಲ್ಲಿ
So ನಾನು
Buffer zone ಎಲ್ಲ
ಸಾರಿ,
ರಿಮೋಟ್ ಅಲ್ಲಿ ಇರೋದ್ರಿಂದ ದಯವಿಟ್ಟು ಅವಕಾಶ ಕೊಡಿ.
ಒಂದ್ ಸೆಕೆಂಡ್ ರಘು ಸರ್, ಇನ್ನೊಂದು ಪ್ರಶ್ನೆ
ಮಾಡ್ತಾ ಇದ್ದೀರಾ, ಹೇಗೆ
ಹಾಗಾಗಿ
ಕೇಳ್ತಿದ್ದಾರೆ,
ನಾವು
ಲೇಕ್ಗಳನ್ನ ರಕ್ಷಣೆ ಮಾಡ್ತೀರಾ?
ಇನ್ನೊಂದು ಪ್ರಶ್ನೆ ಇದೆ ನಿಮ್ಗೆ,
ಅಲ್ಲ
ಬಫರ್ ಝೋನ್ ಎಲ್ಲ ಕಟ್ ಮಾಡ್ತಾ ಇದ್ದೀರಾ, ಝೀರೋವರೆಗೂ ತರ್ತಾ
ಹೇಳಿ ಕೇಳಿ.
ಯಾ 30 ಮೀಟರ್ ಇದ್ದಿದ್ದು
ಇದ್ದೀರಾ,
ಅಲ್ಲ,
ಹೆಂಗೆ ಲೇಕ್
ಅಲ್ಲ ಹೇಳಿ, ಇವತ್ತು
ಈ
ಸರ್
ರಕ್ಷಣೆ ಮಾಡ್ತೀರಾ?
ಬೆಂಗಳೂರಿನ
ಅದರಿಂದ
ಸರ್ ಸರ್
ಟೆಂಪರೇಚರ್ 20 ಡಿಗ್ರಿ ಇವತ್ತು 36 ಡಿಗ್ರಿಗೆ ಹೋಗಕ್ಕೆ
ಆಕ್ವಿಫರ್ಸ್ ಎಲ್ಲ ಡಿಸ್ಟರ್ಬ್ ಆದ್ರೆ ಗ್ರೌಂಡ್
sir
ಕಾರಣ ಯಾರು?
ವಾಟರ್ ಸಿಗದೇ ಇಲ್ಲ.
ಬೆಂಗಳೂರಿನ ಗ್ರೌಂಡ್ ವಾಟರ್ ಬರೀ 100 ಅಡಿನಲ್ಲಿ ನೀರು ಸಿಗ್ತದಂತ 1000 ಅಡಿಗೆ ಹೋಗಕ್ಕೆ ಕಾರಣ ಯಾರು?
sir, ನೀವು ಅರ್ಥ ಮಾಡ್ಕೋಬೇಕು ರಘು ಸರ್ ಅವರೇ. ರಘು ಸರ್
ಗ್ರೌಂಡ್ ವಾಟರ್ ಕೆರೆಗಳೆಲ್ಲ ಇವತ್ತು ಹಾಳಾಗೋಗಿರ್ತಕ್ಕಂಥ ಕಾರಣ ಯಾರು? ಸೊ ಹಾಗಾಗಿ
ಅಲ್ಲ, ಹಾಳಾಗೋಗಿದೆ ಅಂತ ಮತ್ತೆ ಹಾಳು ಮಾಡಕ್ಕಾಗತ್ತಾ?
ಹಾಳಾದ ಕಾರಣ ಅಂದ್ರೆ ಇನ್ನೂ ಹಾಳು ಮಾಡ್ಬೇಕಂತನಾ?
ಹಾಳಾಗಿದೆ ಕರೆಕ್ಟು, ಅದನ್ನ ಸರಿ ಮಾಡೋದನ್ನ ಯೋಚನೆ ಮಾಡ್ಬೇಕು.
ಸರ್, ನೀವು ಹೇಳ್ತಾ ಇದ್ದೀರಾ ಜನಗಳು ಅದು ಈ ಸಿಟಿಸನ್ಸ್ಗಳೇ ಫೈಟ್ ಮಾಡಿ ಎಲ್ಲ ಉಳಿಸ್ಕೊಂಡಿರೋದು.
ಹಾಳಾಗಿದೆ ಆಲ್ರೆಡಿ, ಮತ್ತೆ ಹಾಳು ಮಾಡ್ತೀವಿ ಅಂದ್ರೆ ಹೆಂಗೆ ಅಂತ ಕೇಳ್ತಿದ್ದಾರೆ.
ಆ್ಯಕ್ಚುಲಿ ಅದರಲ್ಲಿ ನಾವು ಇನ್ವಾಲ್ವ್ ಆಗಿದ್ದೀವಿ. ನೀವು see what we are asking sir, please try to understand to the point. ಇವಾಗ ನಾವು ಎಲ್ಲೂ ಇದಕ್ಕೆ ಹೇಳ್ತಾ ನಾವು ಏನು ಹೇಳ್ತಾ ಇದೀವಿ ಅಂದರೆ ಒಂದು ಕ್ಲಾರಿಫಿಕೇಶನ್, ಒಂದು ಕಂಪ್ಲೀಟ್ ಕ್ಲಾರಿಫಿಕೇಶನ್ಸ್ಗೆ
ನಾವು ಕ್ಲೀನಾಗಿ ಹೇಳಿದ್ದೇವೆ, ಲಾಲ್ಬಾಗಿನ ಯಾವ ಮರವನ್ನು ಕಡಿಯೋದಿಲ್ಲ.
ಸರ್ ಸರ್
ಲಾಲ್ಬಾಗಿನ ಆಳದಲ್ಲಿ ಸರಿಸುಮಾರು 100 ಅಡಿ ಆಳದಲ್ಲಿ ಟನಲ್ ಹೋಗ್ತದೆ.
ಕಡಿದೇ ಇದ್ರು ಅದಕ್ಕೆ ತೊಂದರೆ ಆಗತ್ತೆ.
ಅಂದ್ರೆ ಆ 100 ಅಡಿ ಆಳದಲ್ಲಿ ಆ ಟನಲ್ ತೆಗೆದುಕೊಂಡು ಹೋಗ್ತೀವಿ ಅಂತ ಅಂದ್ರೆ ಅದಕ್ಕೆ ಯಾವ್ದು ಗ್ರೌಂಡ್ ವಾಟರ್ ಅಥವಾ ಸೈನ್ ಎನ್ವೈರನ್ಮೆಂಟ್ ಇಶ್ಯೂಸ್ ಬರೋದಿಲ್ಲ.
ಇಲ್ಲ, DPR ಅಲ್ಲಿ ಯಾವುದೇ ಸಂಶೋಧನೆಗಳೇ ಆಗಿಲ್ಲ, ಎನ್ವೈರ್ನ್ಮೆಂಟ್ ಇಂಪ್ಯಾಕ್ಟ್ ಅಸೆಸ್ಮೆಂಟೇ ಆಗಿಲ್ಲ, ಯಾವುದೇ ಪರಿಶೋಧನೆ ಆಗಿಲ್ಲ, ಒಂದು ಸ್ಟ್ಯಾಟಿಸ್ಟಿಕ್ಸ್ ಇಲ್ಲ.
ಕೇವಲ ನಮ್ಮ ಕನ್ಸರ್ನ್ ಇದೆ, ಆ ಕನ್ಸರ್ನ್ ಅನ್ನು 100% ನಾವು ಸಾಲ್ವ್ ಮಾಡ್ತೇವೆ. ಆದ್ರೆ ಏನು 1.4 ಕೋಟಿ ಇರ್ತಕ್ಕಂಥ ಜನರಲ್ಲಿ ಕೇವಲ ಒಂದು 50 ಜನ 60 ಜನ ಇದಕ್ಕೆ ವಿಚಾರ ಮಾತಾಡ್ತಾರೆ ಅಂತಂದ್ರೆ 50 ಜನಕ್ಕೋಸ್ಕರ ನಾವು 1.4 ಕೋಟಿ ಸರಿಸುಮಾರು ಏನೋ 140 ಲಕ್ಷ ಜನರ ಬದುಕನ್ನ ಹಾಳು ಮಾಡ್ಲಿಕ್ಕೆ ನಾವು ರೆಡಿ ಇಲ್ಲ.
ಈಗ 50-60 ಜನ ಓಟ್ಗಳು ಮಾಡಿರೋದಕ್ಕೆ ಆಗಿರೋದು. ಎಷ್ಟು ಮಾರ್ಜಿನಲ್ಲಿ ಎಷ್ಟು ಜನ ಸೋತಿದ್ರೆ 100-200 ಓಟಲ್ಲಿ ಅಂತ ಹೋಗಿ ಚೆಕ್ ಮಾಡಿ, ಆ ಥರ ಮಾತಾಡಬಾರ್ದು ನೀವು. Again I'm requesting you sir, again I'm requesting you, we are not sir, we are not
ಯಾರ್ದೋ ಬರೀ ಕೇವಲ 100 ಜನರ ಈಗೋಗೋಸ್ಕರ, 100 ಜನರ ಏನು ಆಸೆ ಆಕಾಂಕ್ಷೆಗಳಿಗೋಸ್ಕರ
1 lakh
sir.
140 ಲಕ್ಷ ಜನರ ಆಸೆ
ವೆಹಿಕಲ್ಸ್ಗೆ ನೀವು ಸಹಾಯ ಮಾಡಿದ್ರೆ
ನಾವು ನಿಮ್ಮನ್ನ ಏನು ಕೇಳ್ತಾ ಇದೀವಿ ಅರ್ಥ ಮಾಡ್ಕೊಳ್ಳಿ ನೀವು.
ಆಕಾಂಕ್ಷೆಗಳನ್ನ ನಾವು ಹಾಳು ಮಾಡೋದಿಲ್ಲ. ಈ ಬೆಂಗಳೂರನ್ನ ಭವಿಷ್ಯದ ನಗರ ಅಂತ ಹೇಳಿ ಇಡೀ ಪ್ರಪಂಚಕ್ಕೆ, ಇಡೀ
ಕಂಜೆಷನ್ ಹೇಗ್ ಕಡಿಮೆ ಆಗುತ್ತೆ? 1 ಲಕ್ಷ
ಹಾ
ದೇಶಕ್ಕೆ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂತ ಉದ್ಯೋಗ ಕಣಜ
ವೆಹಿಕಲ್ಸ್ಗೆ ಮಾತ್ರ ನೀವು ಸಹಾಯ ಮಾಡ್ತೀರಿ.
ಹಾ
ಆಗಿರ್ತಕ್ಕಂತ ಬೆಂಗಳೂರನ್ನ ನಾವು ಯಾರೋ ಕೆಲವರು ಪ್ರೊಟೆಸ್ಟ್ ಮಾಡ್ತಾರೆ ಅಂತಂದ್ರೆ ಎಸ್,
1 ಕೋಟಿ ವೆಹಿಕಲ್ಸ್ ಇದೆ.
ಸರ್
ಅವ್ರ ಕನ್ಸರ್ನ್ ನಾವು ಸಾಲ್ವ್ ಮಾಡ್ತೀವಿ.
ಒಂದು ಮನುಷ್ಯನಿಗೋಗಿ ಬೇಕಾಗಿ ಇದು ಮಾಡ್ಬೋದಾ?
ಕೆಲವರಲ್ಲ, ಸಾರ್ವಜನಿಕರು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ.
ಸರ್, ನಾವು ಪ್ರೊಟೆಸ್ಟ್ ಮಾಡ್ತಾ ಇಲ್ಲ ಸರ್, ನೀವು ಅರ್ಥನೇ ಆಗ್ತಾ ಇಲ್ಲ.
ನಾವು ಒಬ್ರು ಮನುಷ್ಯನಿಗೆ ಹೋಗಲ್ಲ, 140 ಲಕ್ಷ
1.5 ಕೋಟಿ ಜನರಿಗೆ
ನಾವು ಒಂದು
ಜನರ,
ಮಾತ್ರ ಬಿಟ್ಬಿಟ್ಟು ಒಂದು ಮನುಷ್ಯನಿಗೂ
ಸಿ
ಅಂಕಿ
140 ಲಕ್ಷ ಜನರ
ಸಿ
ಪ್ಲಾನ್ ಮಾಡದೇ ಇರೋ
ಅಂಶ ಕೊಟ್ಟು ನೀವು ಡಿಫೆಂಡ್
ಆಸೆ
ಪ್ರಾಜೆಕ್ಟ್ ಅದ್
ಮಾಡ್ಕೊಳ್ಳಿ.
ಆಕಾಂಕ್ಷೆಗೋಸ್ಕರ ಎಲ್ಲ ಮಾಡ್ತಾ ಇರ್ತಕ್ಕಂಥದ್ದು.
ಮಾಡ್ಬೋದಾ?
ಸುಮ್ಮನೆ ಹಾಗೆ ಹೇಳಕ್ಕಾಗಲ್ಲ ಸರ್, ತುಂಬಾ ರಾಂಗ್ ಇದು,
ಕೇವಲ ಯಾರೋ 100 ಜನ ಪ್ರೊಟೆಸ್ಟ್ ಮಾಡ್ತಾರೆ ಅಂತ ಹೇಳಿ ಅವ್ರಿಗೆ ಅವ್ರ ಕನ್ಸರ್ನ್ ಇದೆ, ಸಾಲ್ವ್ ಮಾಡ್ತೇವೆ.
ರಘು ಅವರೇ, ನಿಮ್ಮ
ತುಂಬಾ ತುಂಬಾ ರಾಂಗ್
ಆದ್ರೆ ಕೇವಲ ಈಗೋಗೋಸ್ಕರ, ಒಂದು ಈಗೋಗೋಸ್ಕರ ಕೆಟ್ಟ ಹೆಸರು ತರಬೇಕು
DPR ಅಲ್ಲಿ ಕೇಳಿಸ್ಕೊಳ್ಳಿ
ಒಂದು ಮನುಷ್ಯನಿಗೋಗಿ
ಅಂತ ಹೇಳಿ ಪ್ರಯತ್ನ
ಸರ್, ಒಂದ್ ನಿಮಿಷ
ರಘು
ಮಾಡೋದಕ್ಕೋಸ್ಕರ
ಯಾಕೆ ಮಾಡ್ತೀರಾ
ಕೇಳಿಸ್ಕೊಳ್ಳಿ.
ಸರ್, ಒಂದ್ ಸೆಕೆಂಡ್ ಗ್ಯಾಪ್ ಕೊಡಿ ಸರ್.
ಪ್ರಾಜೆಕ್ಟ್? ಆ 20,000 ಕೋಟಿಯಲ್ಲಿ
ರಘು ಸರ್, ಒಂದ್ ಸೆಕೆಂಡ್ ಗ್ಯಾಪ್ ಕೊಡಿ.
ಸರ್.
ಅಲ್ಲ, DPR ಅಲ್ಲಿರೋ ಅಷ್ಟು ಪಾಯಿಂಟ್ಸ್ ನೀವೇ ಹೇಳ್ಬಿಟ್ರೆ ಹೆಂಗೆ?
50,000 ಬಸ್ಗಳಾಕ್ಬೋದು.
ನೀವು ಆನ್ಸರ್ ಮಾಡ್ತೀರಾ ಅಂತ ನಾವು ಕೇಳಕ್ ಬಂದ್ರೆ ನೀವು ನಾವು ಸುಮ್ಮನೆ ಏನೋ ಮಾತಾಡ್ತಾ ಇದ್ದೀರಾ
ಹಾಗಾದ್ರೆ ನೀವು ಒಂದ್ ನಿಮಿಷ, ಬೆಂಗಳೂರಿನಲ್ಲಿ 140, ಬೆಂಗಳೂರಿನ ಟೆಂಪರೇಚರ್ 6 ಲಕ್ಷ ಬೋರ್ವೆಲ್ ಅನ್ನ ತಡಿ ಸ್ಟಾಪ್ ಮಾಡ್ತೀನಿ.
ಫೈನ್ ಫೈನ್ ರಘು ಸರ್, ಕೇಳಿಸ್.
ನೀವು ಯಾಕೆ ಪ್ರಶ್ನೆ ಮಾಡ್ತಿಲ್ಲ? ನೀವು ಬೆಂಗಳೂರಿನ ಟೆಂಪರೇಚರ್ ಇವತ್ತು ಜಾಸ್ತಿ ಆಗಿರ್ತಕ್ಕಂಥದ್ದೇ ಇನ್ನು
ಇಲ್ಲ ಇಲ್ಲ ಸರ್, ರಘು ಸರ್,
sir. You are not getting
ಬೋರ್ವೆಲ್ಗಳು ಜಾಸ್ತಿ ಆಗಿರೋದ್ರಿಂದ ಬೆಂಗಳೂರಿನ ಬೋರ್ವೆಲ್ ಗಳನ್ನ ಸ್ಟಾಪ್ ಮಾಡಿ ಟೆಂಪರೇಚರ್ ಆಟೋಮೆಟಿಕ್ ಆಗಿ 10
ಈ ಬೋರ್ವೆಲ್ಗಳು ಟೆಂಪರೇಚರ್ಗೂ ಏನ್
ಕೇಳಿ
ಡಿಗ್ರಿ ಕಮ್ಮಿ ಆಗ್ತದೆ.
ಕನೆಕ್ಷನ್ ಇದೆ?
ಒಬ್ರೊಬ್ರೆ ಮಾತಾಡೋಣ,
sir.
ಬೋರ್ವೆಲ್ಗೂ ಟೆಂಪರೇಚರ್ ಏನ್ ಕನೆಕ್ಷನ್ ಇದೆ?
ಒಬ್ರೊಬ್ರೆ ಮಾತಾಡೋಣ. ರಘು ಸರ್, ಒಂಚೂರು ಗ್ಯಾಪ್ ಕೊಡ್ಬೇಕು ಸರ್, ಒಂಚೂರು ಗ್ಯಾಪ್ ಕೊಡ್ಬೇಕು.
ಹೌದು, ಗ್ರೌಂಡ್ ವಾಟರ್ ಟೆಂಪರೇಚರ್ ಜಾಸ್ತಿ ಆಗಿರೋದ್ರಿಂದ ಕಾರಣ ಸಮಸ್ಯೆ ಆಗಿರ್ತಕ್ಕಂಥದ್ದು.
ರಘು ಅವರೇ,
ಅದನ್ನ ಸ್ಟಾಪ್ ಮಾಡಿ ಸರಿ ಹೋಗುತ್ತೆ.
ಆನ್ಸರ್ ಕೊಡಿ.
ಗ್ರೌಂಡ್ ವಾಟರ್ ಅಲ್ಲ,
ನಾವು ಕೇಳ್ತಾ ಇರೋ
ನೀವು ಪ್ರಶ್ನೆ ರೈಸ್ ಮಾಡಿ.
ಕಾಂಕ್ರಿಟೈಸೇಷನ್ ಮತ್ತೆ
ಕ್ಲಾರಿಫಿಕೇಶನ್, ಎಷ್ಟು ಜನಕ್ಕೆ
ಬೆಂಗಳೂರಿನಲ್ಲಿ
ಡಿಫಾರೆಸ್ಟೇಷನ್.
ಲಾಭ ಆಗುತ್ತೆ ಇದರಿಂದ?
ಬೋರ್ವೆಲ್.
ಅದನ್ನ ಫ್ಯಾಕ್ಚುಯಲ್ ಆಗಿ ಹೇಳಿ.
ಬೋರ್ವೆಲ್ಗಳು ಕೊರಿಬಾರ್ದು ಅಂತ ನಿಲ್ಸಿ. ಟೆಂಪರೇಚರ್ 10 ಡಿಗ್ರಿ ಕಮ್ಮಿ ಆಗ್ತದೆ. ಬೋರ್ವೆಲ್ ಸ್ಟಾಪ್ ಮಾಡಿ, ನೀರನ್ನ ಕೊಡ್ತೇವೆ, ರಾಜ್ಯ ಸರ್ಕಾರ ನೀರ್ ಕೊಡುತ್ತೆ.
ಎಷ್ಟು ಕಮ್ಮಿ ಆಗತ್ತಪ್ಪ?
ನೀವು ಸ್ಟಾಪ್ ಮಾಡಿ
ರಘುವರೇ, ಒಂದ್ ನಿಮಿಷ
1 ಲಕ್ಷ ವೆಹಿಕಲ್ಗೆ
ಬೋರ್ವೆಲ್ಗಳನ್ನ,
ಕೇಳಿಸ್ಕೊಳ್ಳಿ.
ಸಹಾಯ ಮಾಡಿದ್ರೆ ಏನ್
ಅದು ಫೈಟ್ ಮಾಡಿ, ನೀವು ಹೋರಾಟಗಾರರು
ಸರ್ಕಾರ ಇರೋದು ನಿಮ್ದು, ನೀವ್
ಟೆಂಪರೇಚರ್ ಕಡಿಮೆ ಆಗುತ್ತೆ?
ಫೈಟ್ ಮಾಡಿ,
ನಿಲ್ಸ್ಬೇಕಾಗಿರೋದು, ಎಲ್ರಿಗೂ ಯಾಕೆ ಕೇಳ್ತೀರಾ?
ಸರ್ ಸರ್, ನೀವು ಏನ್ ಹೇಳ್ತಾ ಇದ್ದೀರಾ?
ನೀವು ಸ್ಟಾಪ್ ಮಾಡಿ. ಹೋರಾಟಗಾರರು ಏನ್ ಮಾಡ್ತೀರಿ ನೀವು?
ಇಲ್ಲ ಇಲ್ಲ, ನಾವು ಹೋರಾಟ
ಹೋರಾಟಗಾರರು ಕೇಳಿ.
ರಘು ಸರ್, ಈಗ
Answerable to the people
ತಪ್ಪು ಡಿಸಿಷನ್
ವಿರೋಧ ಇರೋದು.
ಅಂತ ಇದ್ದೀರಾ.
ತಗೊಂತೀರಾ, ಅದನ್ನ ನಿಲ್ಸ್ತೀವಿ. ನೀವು ಒಳ್ಳೆ Decision ತಗೊಳ್ಳಿ, ಯಾರು ಅಬ್ಜೆಕ್ಟ್ ಮಾಡಲ್ಲ.
Okay, one second. Okay Sandeep sir, one second. Raghu sir, ಈಗ ನಿಮ್ಮ ಅಭಿಪ್ರಾಯ ಏನು? ರಾಜಕೀಯ ಪಕ್ಷಗಳ ಜೊತೆಗೆ ನಿಂತ್ಕೊಂಡಿದ್ದ ಒಂದು 40-50 ಜನ ಇದ್ರ ಬಗ್ಗೆ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ, ದಿಕ್ಕು ತಪ್ಪಿಸೋ ಪ್ರಯತ್ನಗಳಾಗ್ತಾ ಇದೆ ಯೋಜನೆಗೆ ಸಂಬಂಧಪಟ್ಟಂತೆ ಅಂತಾನಾ, ಹೇಗೆ ಅಂತ?
20,000 ಜನ ಸೈನ್ ಮಾಡಿದ್ದಾರೆ ಪೆಟಿಷನ್ಗಳನ್ನ.
ಹೌದು ಹೌದು, ಅಬ್ಸಲ್ಯೂಟ್ಲಿ. ರಾಜ್ಯದ ಜನತೆಗೆ, ಬೆಂಗಳೂರಿನ ಜನತೆಗೆ, ಇಡೀ ದೇಶಾದ್ಯಂತ ಇರ್ತಕ್ಕಂಥ ಉದ್ಯೋಗಿಗಳಿಗೆ ಅವಶ್ಯಕತೆ ಇರ್ತಕ್ಕಂಥ ಬೆಂಗಳೂರಿನ ಟನಲ್ ರಸ್ತೆ ಮತ್ತೆ ಟ್ರಾಫಿಕ್ ಫ್ರೀ ಅವಶ್ಯಕತೆ ಏನಿದೆ ಅದನ್ನ ಮಾಡ್ತೇವೆ. ಕೇವಲ 40-50 ಜನ ದಿಕ್ಕು ತಪ್ಪಿಸ್ತಾ ಇದ್ದಾರೆ.
ಸರ್, ಎಷ್ಟ್ ಜನಕ್ಕೆ ಬೆನಿಫಿಟ್ ಆಗುತ್ತೆ ಇದರಿಂದ? ಫ್ಯಾಕ್ಚುಯಲ್ ಆಗಿ ಹೇಳಿ.
ಅವ್ರಿಗೋಸ್ಕರ ನಾವು ಇದನ್ನ ನಿಲ್ಸಕ್ ಹೋದ್ರೆ ನೀವು 140 ಲಕ್ಷ ಜನರಿಗೆ ನಾವು ತೊಂದರೆ ಕೊಟ್ಟ ಹಾಗಾಗೋದಿಲ್ವಾ? ಮೋಸ ಮಾಡ್ದಾಗ?
100.